ಈಗ ತಾನೇ 2 ದಿನ ನೀವು ಪ್ರಮುಖರ ಸಭೆಯನ್ನು ಮಾಡಿದಿರಿ ಲೋಕಸಭೆ ಚುನಾವಣೆಯ ಸಿದ್ಧತೆ ಕುರಿತು. ಸೊ ಯಾವ ರೀತಿಯ ನಿಮ್ಮ ಸಿದ್ಧತೆ ನಡೀತಾ ಇದೆ? ಸೊ ಯಾವುದಾದ್ರೂ ಕ್ಷೇತ್ರಗಳಲ್ಲಿ ಕ್ಯಾಂಡಿಡೇಟ್ ಏನಾದ್ರು ಫೈನಲ್ ಆಗ್ತಾ ಇದೆ ಅಥವಾ ಸರ್ವೆ ರಿಪೋರ್ಟ್ ಬಂತಾ?
ಇಲ್ಲ, ಈಗ ನಮ್ಮ ಕೇಂದ್ರದ ನಾಯಕರು ಈಗಾಗಲೇ ಸರ್ವೆ ಮಾಡಿಸಿದ್ದಾರೆ. ನಾವು ಕೂಡ ಯಾರ್ಯಾರು ವಿನೇಬಲ್ ಆಗ್ಬೋದು, ಯಾರು ಕೊಟ್ಟರೆ ಒಳ್ಳೆಯದು ಅನ್ನೋದು ಇನ್ನೂ ಮಾಹಿತಿ ತೊಗೊಂಡಿಲ್ಲ. ಈಗ ಒಂದು ರೌಂಡ್ ಎಲ್ಲರೂ ಕೂಡ ಸಭೆ ಮಾಡಿದಿರಿ, ಚುನಾವಣೆ ತಯಾರಿನ ಸಭೆ ಮಾಡಿದಿರಿ. ಇನ್ನೊಂದು ಸರಿ ಎಲ್ಲ ಕೂತು ಯಾರ್ಯಾರಿಗೆ ಆಸ್ಪಿರೆಂಟ್ ಇದ್ದಾರೆ, ಯಾರು ಕೊಟ್ಟರೆ ಗೆಲ್ಬೋದು ಅನ್ನೋ ಒಂದು ಲಿಸ್ಟನ್ನು ನಾವು ಕೇಂದ್ರಕ್ಕೂ ಕೊಡ್ತೀರಿ. ಕೇಂದ್ರದವ್ರು ಈಗಾಗಲೇ ಸರ್ವೆ ಮಾಡ್ತಾರೆ. ಅಲ್ಟಿಮೇಟಾಗಿ ಇದು ಪಾರ್ಲಿಮೆಂಟು ಚುನಾವಣೆ ಇರೋದ್ರಿಂದ ಕೇಂದ್ರದ ನಾಯಕರ ಒಂದು ಸಂಸದೀಯ ಮಂಡಳಿ ಇದೆ, ಆ ಮಂಡಳಿಯಲ್ಲಿ ತೀರ್ಮಾನ ಮಾಡ್ತಾರೆ. ಯಾರಿಗೆ ಕೊಟ್ಟರು ಇಲ್ಲಿ BJP ಗೆಲ್ಲೋ ಅಂಥ ವಾತಾವರಣ ಅಂತೂ ಈ ಕರ್ನಾಟಕದಲ್ಲಿದೆ. ಆ ರೀತಿ ಗೆಲ್ಲೋ ಅಂಥದ್ದು ಏನೇನು ಬೇಕು ನಮ್ಮ ತಯಾರಿಗಳನ್ನು ನಾವು ಕರ್ನಾಟಕದಲ್ಲಿ ನಮ್ಮ ಸರ್ಕಾರ, ನಾವು ನಮ್ಮ ಪಾರ್ಟಿ ನಾವು ಮಾಡ್ತೀವಿ.
BJP ಒಳಗಡೆ ಕೆಲವರ ಸ್ಪರ್ಧೆಗೆ ವಿರೋಧ ವ್ಯಕ್ತವಾಗಿದೆ ಅಂತ ಸಭೆಯಲ್ಲಿ ಕೇಳಿಪಟ್ವಿ. ಸೊ ಅದೊಂದು ಶೋಭಾ ಕರಂದ್ಲಾಜೆ ಅವರಾಗಿರ್ಬೋದು, ಜೊತೆಗೆ ಅನಂತಕುಮಾರ್ ಹೆಗಡೆ ಅವರಾಗಿರ್ಬೋದು, ಮತ್ತು ಖೂಬಾ ಅವರಂತೂ ಸಭೆಯಿಂದ ಆಚೆ ಬಂದು ಮಾತಾಡಿದರು.
ಯಾವುದೂ ಆ ಥರದ್ದು ಚರ್ಚೆನೇ ಆಗಿಲ್ಲ. ಮೊದಲೇ ನಾವು ಪ್ರಾರಂಭದಲ್ಲೇ ಎಲ್ಲರಿಗೂ ಹೇಳಿದ್ರಿ, ಯಾವುದೇ ಕ್ಯಾಂಡಿಡೇಟ್ ಬಗ್ಗೆ ಮಾತಾಡಬಾರ್ದು ಅಥವಾ ಕ್ಯಾಂಡಿಡೇಟ್ನ ಪ್ರಪೋಸಲ್ಲು ಮಾಡಬಾರ್ದು, ಅದಕ್ಕೆ ಬೇರೆ ಸಭೆ ಕರಿತೀರಿ. ಈಗ 4 ಕಾನ್ಸ್ಟಿಟ್ಯೂಯೆನ್ಸಿಗಳನ್ನು ಸೇರಿ ಒಂದು ಸಭೆ ಕರೆದಿರೋದು, ಇಂಡಿವಿಜುವಲ್ ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ಕರಿತೀರಿ. ಆ ಸಂದರ್ಭದಲ್ಲಿ ನೀವೆಲ್ಲ ಅಭಿಪ್ರಾಯ ಕೊಡಿ, ಈಗ ಯಾರು ಹೇಳ್ಬಾರ್ದು ಅಂತ ಹೇಳಿದಿರಿ. ಅದು ಆ ಥರ ಬಂದಿರುವಂಥ ಸುದ್ದಿ ಏನಿದೆ ಅದು ಸುಳ್ಳು.
ಸೊ ಇನ್ನೊಂದು ಅಭಿಪ್ರಾಯ ಕೇಳಿ ಬರ್ತಾ ಇದೆ, ಈ ಬಾರಿ ರಾಜ್ಯಸಭಾ ಸದಸ್ಯರನ್ನು ಕೆಲವೊಂದಿಷ್ಟು BJP ಎಲ್ಲಿ ಸ್ಟ್ರಾಂಗ್ ಇದೆ ಅಲ್ಲಿ ಅವರನ್ನು ಕಳಿಸಿ ಅವ್ರನ್ನ ಕ್ಯಾಂಡಿಡೇಟ್ ಮಾಡಬೇಕು ಅಂತ ಒಂದು ಪ್ರಸ್ತಾಪ ಇದೆ ಅಂತ ಕೇಳ್ಪಟ್ವಿ. ಸೊ ಈ ಬಗ್ಗೆ ಏನಾದರೂ ಪಕ್ಷದ ಒಳಗಡೆ ಏನಾದರೂ ಚರ್ಚೆ ಆಗಿದೆಯಾ?
ನೋಡಿ, ಏನೇ ಮಾಡಬೇಕಾದ್ರೂ ರಾಜ್ಯಸಭಾ ಸದಸ್ಯರಿರಲಿ ಅಥವಾ ಯಾರೇ ಇರಲಿ, ವಿನಬಿಲಿಟಿ is important. ಗೆಲ್ಲೋ ಅಂಥ ಮಾನದಂಡ, ಅವ್ರಿಗೆ ಗೆಲ್ಲೋ ಅಂಥ ಮಾನದಂಡ ಇದ್ದರೆ ಅವರವ್ರ ರಾಜ್ಯಗಳಲ್ಲಿ ಅಥವಾ ಬೇರೆ ರಾಜ್ಯಗಳಲ್ಲಿ ಕೊಡುವಂಥದ್ದು ಪರಿಪಾಠ ಮಾಡ್ತಾರೆ. ಆ ವಿನಬಿಲಿಟಿ ಇದ್ದರೆ ಅದನ್ನು ಪರಿಶೀಲನೆಯನ್ನು ಮಾಡ್ತಾರೆ. ವಿನಬಿಲಿಟಿ ಇದ್ದಾಗ ಈಗ ಮೋದಿಯವರು ಉತ್ತರ ಪ್ರದೇಶದಲ್ಲಿ ಗೆಲ್ತಾರೆ, ಗೆಲ್ಲೋ ಅಂಥದ್ದು ಅವ್ರು ಹೋದರೆ ಗೆಲ್ತಾರೆ ಅನ್ನೋದು ಒಂದು ಭಾವನೆ, ವಿಶ್ವಾಸ.
ವಾರಣಾಸಿಯಿಂದ
ಮೋದಿಯವರು ಎಲ್ಲೇ ಹೋದರೂ ಹೋಗ್ತಾರೆ. ಆ ಥರ ಯಾರ್ಯಾರು ರಾಜ್ಯಸಭಾ ಸದಸ್ಯರಿದ್ದಾರೋ ಅವ್ರಿಗೆಲ್ಲ ಅವಕಾಶ ಮಾಡಿಕೊಡೋದು ಒಳ್ಳೆಯದು ಅಂತ ನನ್ನ ಸಲಹೆಯೂ ಕೂಡ ಇದೆ.
ಹಲವಾರು ಕಾರಣಗಳಿದೆ. ಕೆಲವೊಂದಿಷ್ಟು ಹೆಲ್ತ್ ರೀಸನ್ನಿಂದ, ಇನ್ನು ಕೆಲವೊಬ್ಬರು ತಾವೇ ಸ್ಪರ್ಧೆ ಮಾಡೋದಿಲ್ಲ ಅಂತ ಘೋಷಣೆ ಮಾಡಿದ್ದಾರೆ ಆ ಕಾರಣದಿಂದ. ಸೊ ಒಂದು 10ರಿಂದ 14 ಹಾಲಿ ಲೋಕಸಭಾ ಸದಸ್ಯರಿಗೆ ಈ ಬಾರಿ ಟಿಕೆಟ್ ಸಿಗಲ್ಲ ಅನ್ನೋ ಚರ್ಚೆ ಕೂಡ ಹಲವಾರು ತಿಂಗಳಿಂದ ನಡೀತಾ ಇದೆ.
ಅದೆಲ್ಲ ಹಿಂದೆ ಇತ್ತು. ಈಗ ಗೆಲ್ಲುವಂಥದ್ದು 100ಕ್ಕೆ 100% ಮೋದಿಯವರಲ್ಲೇ, BJP ಅಲ್ಲೇ ಗೆಲ್ಲುವಂಥದ್ದು ಗ್ಯಾರಂಟಿ ಆಗಿರೋದ್ರಿಂದ ಎಲ್ಲರೂ ಅವರೇ ಸ್ಪರ್ಧೆ ಮಾಡ್ತಾರೆ. ಮೋಸ್ಟ್ಲಿ ಚಾಮರಾಜನಗರ ಒಂದು ಬಿಟ್ಟರೆ ಉಳಿದಂಥ ಕಡೆ ಆ ಥರ ಅಲ್ಲಿ ಮತ್ತು ಚಿಕ್ಕಬಳ್ಳಾಪುರ ಇವೆರಡು ಬಿಟ್ಟರೆ ಉಳಿದಂಥದ್ದು ಕಡೆ ನಾವೇ ಮಾಡ್ತೀರಿ ಅನ್ನೋ ಮಾತುಗಳು ಎಲ್ಲ ಕಡೆ ಕೇಳಿ ಬರ್ತಾ ಇದೆ. ಅಲ್ಟಿಮೇಟಾಗಿ party is take decision, party ತೀರ್ಮಾನ ಅಂತಿಮ. ಒಂದೆರಡು ಕಡೆ ಬಿಟ್ಟರೆ ಉಳಿದಾದ ಕಡೆ ಯಾರು ಇಲ್ಲ, ಎಲ್ಲರೂ. ಇವಾಗ ಸಿದ್ದೇಶ್ ಅವರು ಕೂಡ ನಾನೇ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲ ಕಡೆನೂ ಅವರೇ ಸ್ಪರ್ಧೆ ಮಾಡುವಂಥದ್ದಕ್ಕೆ ಮನಸ್ಸು ಮಾಡಿದ್ದಾರೆ.
ಸೊ ಅಶೋಕ್ ಅವರ ರಾಜಕೀಯ ಒಂದು ಗ್ರಾಫ್ ನೋಡಿದರೆ ತುಂಬ 2008ರಲ್ಲಿ ತುಂಬ ನೀವು ಮಂತ್ರಿ ಆದ ನಂತರ ತುಂಬ ಮುಂಚೂಣಿಗೆ ಬಂದಿದ್ರಿ. ಸೊ ನೆಕ್ಸ್ಟ್ ಡೆಪ್ಯೂಟಿ CM ಕೂಡ ಆಗಿದ್ರಿ ಅಲ್ವಾ? ಸೊ ಆ ನಂತರ ಶುರುವಾಗಿ ಎಲ್ಲೋ ಒಂದು ಕಡೆ ಹಿನ್ನೆಲೆಗೆ ಹೋಗ್ಬಿಟ್ಟಿದ್ರಿ ನೀವು. ಸೊ ಇವಾಗ ಮತ್ತೆ ಒಂದು ರೀತಿ ಇದು ಅಂದರೆ ಈಗ ಬಾಲರಾಮನ ಪ್ರತಿಷ್ಠಾಪನೆ ಕೂಡ ನಡೀತದೆ. ಒಂದು ಇಡೀ ದೇಶ ಒಂದು ಸುಸಂದರ್ಭ, ಇಂಥ ಸುಸಂದರ್ಭದಲ್ಲಿ ಅಶೋಕ್ ಅವರಿಗೆ ಮತ್ತೆ ಒಂದು ರೀತಿಯ ಏನಂತಾರೆ ಅದಕ್ಕೆ ಪವರ್ ಆಗಿರ್ಬೋದು ಅಥವಾ ಒಂದು ದೊಡ್ಡ ಜವಾಬ್ದಾರಿ ಆಗೋದು ಒಲಿದು ಬಂದಿದೆ. ಸೊ this leads to, ಎಲ್ಲರಿಗೂ ಆಕಾಂಕ್ಷೆಗಳಿದ್ದೇ ಇರ್ತವೆ, this leads to the CM, ಅಂದರೆ it's shadow CM ಅಂತಾರೆ ಅದು ಪ್ರತಿಪಕ್ಷ, it's next to the CM ಇವಾಗ ಇದ್ದಂಗೆ, CM ಇದ್ದಂಗೆ ಶಾಡೋ CM. So ಇದು ಒಂದು ರೀತಿಯ ನಿಮ್ಮ ಮಹತ್ವಾಕಾಂಕ್ಷೆ, ಪ್ರತಿಯೊಬ್ಬ ರಾಜಕಾರಣಿ ಮಹತ್ವಾಕಾಂಕ್ಷೆ ಇರುತ್ತೆ, ನಾನೊಂದು ದಿನ ಮುಖ್ಯಮಂತ್ರಿ ಆಗಬೇಕು ಅನ್ನೋ ಕಾರ್ಯಕ್ಕೆ. ಇದು ಒಂದು ಆ ನಿಟ್ಟಿನಲ್ಲಿ ಇದು ಒಂದು ಹೆಜ್ಜೆ ಅನಿಸುತ್ತಾ?
ನೋಡಿ, ಮುನ್ನಡೆ ಹಿನ್ನಡೆ ಅನ್ನುವಂಥದ್ದು ಸೂರ್ಯ ಮುಳುಗದ ಮೇಲೆ ಮತ್ತೆ ಸೂರ್ಯ ಉದಯ ಆಗಲೇಬೇಕು, ಸೂರ್ಯನ ಪ್ರಕಾಶ ಸಿಗಲೇಬೇಕು. ಸಮುದ್ರದ ಅಲೆನೂ ಅಷ್ಟೇ, ಮೇಲೆ ಹೋದ ತಕ್ಷಣ ಕೆಳಗಡೆ ಬರಬೇಕು, ಕೆಳಗಡೆ ಹೋದ ತಕ್ಷಣ ಮೇಲೆ ಬರಬೇಕು. ಇವಾಗ ಅವಕಾಶ ಕೊಟ್ಟಿದ್ದಾರೆ ಪಾರ್ಟಿ ನನಗೆ. ಪಾರ್ಟಿನೂ ಕೂಡ ಒಳ್ಳೆಯ ಸ್ಥಿತಿಯಲ್ಲಿದೆ ಇವತ್ತು, ಸುಭದ್ರವಾಗಿದೆ. ಮೋದಿಯವರ ಅಲೆ ಇದೆ, BJP ಸಂಘಟನೆ ಇದೆ. ನನ್ನನ್ನು ಕೂಡ ವಿರೋಧ ಪಕ್ಷದ ನಾಯಕನಾಗಿ ಮಾಡಿದ್ದಾರೆ. ಒಳ್ಳೆಯ ಸುಸಂದರ್ಭ ಪಾರ್ಟಿ ಕಟ್ಟುವಂಥದ್ದಕ್ಕೆ, ಬೆಳೆಸುವಂಥದ್ದಕ್ಕೆ. ಈ ಸಂದರ್ಭದಲ್ಲಿ ನನಗೆ ಈ ಸ್ಥಾನ ಸಿಕ್ಕಿರುವಂಥದ್ದು ಇನ್ನಷ್ಟು ಹೆಚ್ಚು ಕೆಲಸ ಮಾಡುವಂಥದ್ದಕ್ಕೆ, ಕಾಂಗ್ರೆಸ್ಸಿನ ದುರಾಡಳಿತವನ್ನು ಅಂತ್ಯ ಮಾಡುವಂಥದ್ದು, ಕಾಂಗ್ರೆಸ್ಸಿನ ಭ್ರಷ್ಟಾಚಾರಗಳನ್ನು ಬಯಲಿಗೆಳೆಯುವಂಥದ್ದಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಸಮರ್ಥವಾಗಿ ನಿಭಾಯಿಸಿ ಯಾವ ರೀತಿ ಬೇರೆ ಬೇರೆ ಇಲಾಖೆಯಲ್ಲಿ ಹೋಮ್ ಡಿಪಾರ್ಟ್ಮೆಂಟ್ ಇರ್ಬೋದು, ರೆವಿನ್ಯೂ, ಗ್ರಾಮವಾಸ್ತವ್ಯ ಮಾಡಿದೆ, ರೆವಿನ್ಯೂ ಅಲ್ಲಿ ಗ್ರಾಮವಾಸ್ತವ್ಯವನ್ನು ಮಾಡಿದ್ದೀನಿ, ಹೋಮ್ ಡಿಪಾರ್ಟ್ಮೆಂಟಲ್ಲಿ ಜನಸ್ನೇಹಿ ಪೊಲೀಸ್ ಮಾಡಿದ್ದೆ. ಈ ಥರದ ಎಲ್ಲ ಅಭಿವೃದ್ಧಿಯನ್ನು ಮಾಡಿ ಯಶಸ್ವಿಯಾಗಿದ್ದೀನಿ. ಇಲ್ಲೂ ಕೂಡ ಯಶಸ್ವಿಯಾಗಿ ಸಮರ್ಥವಾಗಿ ವಿರೋಧ ಪಕ್ಷದ ನಾಯಕನಾಗಿ ಕೆಲಸ ಮಾಡೋ ಅಂಥದಕ್ಕೆ ಶ್ರಮವಹಿಸಿ ಕಷ್ಟ ಬಿದ್ದು ನಮ್ಮೆಲ್ಲ ಕಾರ್ಯಕರ್ತರು, ನಮ್ಮೆಲ್ಲ ಶಾಸಕರ ಜೊತೆಗೂಡಿ ಈ ಸ್ಥಾನವನ್ನು ನಾನು ನಿಭಾಯಿಸ್ತೀನಿ ಅನ್ನೋ ವಿಶ್ವಾಸ, ನಂಬಿಕೆ ನನಗಿದೆ.
ಅಶೋಕ್ ಅವರಿಗೆ ಹೊಸ ಜವಾಬ್ದಾರಿ ಸಿಕ್ಕ ನಂತರ ಇಷ್ಟು ದಿನ ಮೌನವಾಗಿದ್ದಂಥ ಹಿತಶತ್ರುಗಳು ಇವಾಗ ಓಪನ್ ಆಗಿ ಮಾತಾಡಲಿಕ್ಕೆ ಶುರು ಮಾಡಿದ್ದಾರೆ. ಸೊ ಹಿತಶತ್ರುಗಳ ಕಾಟ ಇದ್ದೇ ಇರುತ್ತೆ, ಅದನ್ನ ಹೇಗೆ ನಿಭಾಯಿಸ್ತೀರಿ?
ಅದು ನೋಡಿ, ಯಾವುದೇ ಒಂದು ಮನೆ ಇದ್ಮೇಲೆ ಮನೆಯಲ್ಲಿ ಅಣ್ಣ ತಮ್ಮ ಗಲಾಟೆ ಇದ್ದೇ ಇರುತ್ತೆ. ಒಂದು ಸಂಘ ಸಂಸ್ಥೆ ಇದ್ಮೇಲೆ ಪರ ವಿರೋಧ ಇದ್ದೇ ಇರ್ತದೆ. ಸರ್ಕಾರ ಇದ್ಮೇಲೆ ವಿರೋಧ ಪಕ್ಷ ಸರ್ಕಾರ ಇದ್ದೇ ಇರ್ತದೆ. ಹಾಗೆ ಇದು ಕೂಡ ಸಣ್ಣ ಪುಟ್ಟದಿದೆ. ಬೇರೆ ಪಾರ್ಟಿಯಲ್ಲಿ ಜಾಸ್ತಿ ಇರ್ಬೋದು, ನಮ್ಮ ಪಾರ್ಟಿಯಲ್ಲಿ ಕಡಿಮೆ ಇದೆ. ಅದನ್ನು ಕೂಡ ಇನ್ನೊಂದು ಒಂದು ತಿಂಗಳೊಳಗಡೆ ಅದನ್ನು ಕೂಡ ಸಮಾಧಾನ ಮಾಡಿ ಎಲ್ಲರನ್ನ ಒಟ್ಟಿಗೆ ತೆಗೆದುಕೊಂಡು ಹೋಗೋ ಕೆಲಸವನ್ನು ಮಾಡ್ತೀವಿ.
ವಿಜೇಂದ್ರ ಅವರು ಮತ್ತು ನಿಮ್ಮ ನಡುವಿನ ಕೋರ್ಡಿನೇಷನ್ ಹೇಗೆ?
ಚೆನ್ನಾಗಿದೆ. ಅವರು ಯುವಕರಿಗಿದ್ದಾರೆ, ಫಸ್ಟ್ ಟೈಮ್ MLA.
ಅವರು ಕೂಡ ಅನುಭವ, ಯಡಿಯೂರಪ್ಪನವರ ಅನುಭವ ಜೊತೆ ಕೊಡ್ತಾರೆ ಅನುಭವವನ್ನು ಯಡಿಯೂರಪ್ಪನವರು. ನಾವು ಕೂಡ ಅವರಿಗೆ ಎಲ್ಲ ರೀತಿಯಾದಂಥ ಸಹಕಾರವನ್ನು ನಾವು ಕೊಡ್ತೀರಿ. ಒಟ್ಟಾರೆ ನಮ್ಮ ದೃಷ್ಟಿಯಲ್ಲಿ ಕರ್ನಾಟಕದಲ್ಲಿ BJP ಸದೃಢವಾಗಿ ಬಲವಾಗಿ ಮತ್ತೆ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ತರಬೇಕು, ಆ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನ. ಆ ಪ್ರಯತ್ನಕ್ಕೆ ನಾವಿಬ್ಬರು ಒಟ್ಟಿಗೆ ಕಾರ್ಯಕರ್ತರನ್ನ ಜೊತೆಯಾಗಿ ತೆಗೆದುಕೊಂಡು ಕೆಲಸ ಮಾಡ್ತೀವಿ.